ಒಂದು ಕಡೆ ಮರಾಠಿ ಪ್ರೇಮ ಪ್ರೇಮ ತೋರಿಸೋದು, ಒಂದು ಕಡೆ
ಪ್ರೇಮ ಏನು ತೋರ್ತದೆ?
ಅವ್ರಿಗೆ ಇದು RTC ಕೊಡ್ತಿರಲ್ಲ, ಉತ್ತಾರ ಕೊಡ್ತಿರಲ್ಲ, ಅದು ಮರಾಠಿಯಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿವರೆಗೂ ಈ ಉತ್ತಾರ ಕೊಡ್ಬೇಕಾದ್ರೂ ಅವ್ರು ನೋಡೋದು ಕೈಲೇ ಬರೆದು ಮರಾಠಿಯಲ್ಲಿ ಕೊಡ್ತಾರೆ, ಅದನ್ನ ಯಾಕೆ ಕೊಡ್ತಾ ಇದ್ದಾರೆ ಅಂತೇಳಿ.
ಅವ್ರ ಡಿಮಾಂಡ್ ಇದೆ, ಕೊಡಬೇಕಂತ. ನಮ್ಮದು ಕನ್ನಡನೇ ಇದಿರಲ್ಲ.
ಅಲ್ಲ, ಇಲ್ಲ ಸರ್, ಅವ್ರು ಅಲ್ಲಿ ನಮ್ಗೆ ಏನು ಖಾನಾಪುರ ಮತ್ತು ಬಾರ್ಡರ್ ಭಾಗದಲ್ಲಿ ಅವ್ರಿಗೆ
ಹಳೇದು ಹಂಗೆ ಇದೆ, ಕೆಲವು ಹಳೇದು ಹಂಗೆ ಬಿಫೋರ್ ಇಂಡಿಪೆಂಡೆಂಟ್ ಏನಿತ್ತು ಅದು ಹಂಗೆ ಕ್ಯಾರಿ ಆನ್ ಆಗಿದೆ.
ಸರ್, 2014ರಲ್ಲಿ ನಿಮ್ಮದೇ ಸರ್ಕಾರ ಇತ್ತು, ನೀವೇ ಯಾವಾಗ ಆದೇಶ ಮಾಡಿದ್ರಿ ಯಾವುದೇ ರೀತಿಯಿಂದ ಕೈ ಬರಹದಲ್ಲಿ ಕೊಡಬಾರ್ದು ಉತ್ತಾರ ಆಗಲಿ ಯಾವುದೇ.
ಈಗೆಲ್ಲ ಕಂಪ್ಯೂಟರೈಸ್ ಬಂದಲ್ಲ ಈಗ.
ಮತ್ತೆ ಈಗ ಆದ್ರೂ ಕೊಡ್ತಿದ್ದಾರೆ ಸರ್ ಇನ್ನು ಬೆಳಗಾವಿಯಲ್ಲಿ.
ಮರಾಠಿಯಲ್ಲಿ ಕೊಡ್ತಾ ಇದ್ದಾರೆ, ಮರಾಠಿಯಲ್ಲೇ ಬರೆದು ಕೊಡ್ತಾ ಇದ್ದಾರೆ.
ಈ ಸೊತ್ತು ಇಂಪ್ಲಿಮೆಂಟ್ ಆಗಿಲ್ಲ ಸರ್ ಬೆಳಗಾವಿ.
ಬೆಳಗಾವಿ ತಾಲೂಕು.
ಎಲ್ಲ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಕನ್ನಡದಲ್ಲಿ ಅನುವಾದ ಆಗಿಲ್ಲ ಸರ್. ಅದಕ್ಕೆ ಅದೊಂದು ಸಮಸ್ಯೆ ಇದೆ. ಅದಕ್ಕಾಗಿ ಅವರು ಹ್ಯಾಂಡ್ ರಿಟನ್ ಕಂಟಿನ್ಯೂ ಮಾಡಿದ್ದಾರೆ ಕೆಲವು ಕಡೆ.
ನೋಡೋಣ, ಅದ್ರ ಬಗ್ಗೆ ಜಿಲ್ಲಾಡಳಿತ ಯಾವ ಇಲಾಖೆಗೆ ಸಂಬಂಧಪಟ್ಟ ಚರ್ಚೆ ಮಾಡೋಣ. ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ನಮಗೆ, ನಮ್ಮ ಪ್ರೊಟೆಕ್ಷನ್ಗೆ ಏನು ಮಾಡಬೇಕಿದೆ ಮಾಡುವಂಥ ಪ್ರಯತ್ನ ಮಾಡೋಣ್ರಿ.
ಒಂದು ಕಡೆ ಮರಾಠಿ ಪ್ರೇಮ ಪ್ರೇಮ ತೋರಿಸೋದು, ಒಂದು ಕಡೆ
ಪ್ರೇಮ ಏನು ತೋರ್ತದೆ?
ಅವ್ರಿಗೆ ಇದು RTC ಕೊಡ್ತಿರಲ್ಲ, ಉತ್ತಾರ ಕೊಡ್ತಿರಲ್ಲ, ಅದು ಮರಾಠಿಯಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿವರೆಗೂ ಈ ಉತ್ತಾರ ಕೊಡ್ಬೇಕಾದ್ರೂ ಅವ್ರು ನೋಡೋದು ಕೈಲೇ ಬರೆದು ಮರಾಠಿಯಲ್ಲಿ ಕೊಡ್ತಾರೆ, ಅದನ್ನ ಯಾಕೆ ಕೊಡ್ತಾ ಇದ್ದಾರೆ ಅಂತೇಳಿ.
ಅವ್ರ ಡಿಮಾಂಡ್ ಇದೆ, ಕೊಡಬೇಕಂತ. ನಮ್ಮದು ಕನ್ನಡನೇ ಇದಿರಲ್ಲ.
ಅಲ್ಲ, ಇಲ್ಲ ಸರ್, ಅವ್ರು ಅಲ್ಲಿ ನಮ್ಗೆ ಏನು ಖಾನಾಪುರ ಮತ್ತು ಬಾರ್ಡರ್ ಭಾಗದಲ್ಲಿ ಅವ್ರಿಗೆ.
ಹಳೇದು ಹಂಗೆ ಇದೆ, ಕೆಲವು ಹಳೇದು ಹಂಗೆ ಬಿಫೋರ್ ಇಂಡಿಪೆಂಡೆಂಟ್ ಏನಿತ್ತು ಅದು ಹಂಗೆ ಕ್ಯಾರಿ ಆನ್ ಆಗಿದೆ.
ಸರ್, 2014ರಲ್ಲಿ ನಿಮ್ಮದೇ ಸರ್ಕಾರ ಇತ್ತು, ನೀವೇ ಯಾವಾಗ ಆದೇಶ ಮಾಡಿದ್ರಿ ಯಾವುದೇ ರೀತಿಯಿಂದ ಕೈ ಬರಹದಲ್ಲಿ ಕೊಡಬಾರ್ದು ಉತ್ತಾರ ಆಗಲಿ ಯಾವುದೇ.
ಈಗೆಲ್ಲ ಕಂಪ್ಯೂಟರೈಸ್ ಬಂದಲ್ಲ ಈಗ.
ಮತ್ತೆ ಈಗ ಆದ್ರೂ ಕೊಡ್ತಿದ್ದಾರೆ ಸರ್ ಇನ್ನು ಬೆಳಗಾವಿಯಲ್ಲಿ.
ಮರಾಠಿಯಲ್ಲಿ ಕೊಡ್ತಾ ಇದ್ದಾರೆ, ಮರಾಠಿಯಲ್ಲೇ ಬರೆದು ಕೊಡ್ತಾ ಇದ್ದಾರೆ.
ಈ ಸೊತ್ತು ಇಂಪ್ಲಿಮೆಂಟ್ ಆಗಿಲ್ಲ ಸರ್ ಬೆಳಗಾವಿ.
ಬೆಳಗಾವಿ ತಾಲೂಕು.
ಎಲ್ಲ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಕನ್ನಡದಲ್ಲಿ ಅನುವಾದ ಆಗಿಲ್ಲ ಸರ್. ಅದಕ್ಕೆ ಅದೊಂದು ಸಮಸ್ಯೆ ಇದೆ. ಅದಕ್ಕಾಗಿ ಅವರು ಹ್ಯಾಂಡ್ ರಿಟನ್ ಕಂಟಿನ್ಯೂ ಮಾಡಿದ್ದಾರೆ ಕೆಲವು ಕಡೆ.
ನೋಡೋಣ, ಅದ್ರ ಬಗ್ಗೆ ಜಿಲ್ಲಾಡಳಿತ ಯಾವ ಇಲಾಖೆಗೆ ಸಂಬಂಧಪಟ್ಟ ಚರ್ಚೆ ಮಾಡೋಣ. ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ನಮಗೆ, ನಮ್ಮ ಪ್ರೊಟೆಕ್ಷನ್ಗೆ ಏನು ಮಾಡಬೇಕಿದೆ ಮಾಡುವಂಥ ಪ್ರಯತ್ನ ಮಾಡೋಣ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.